ದೇಶ ಪ್ರೇಮಿಗಳಂತ ಬರೆದು ಬಿಟ್ರಿ ಮೇಲೆ ಸಂವಿಧಾನದಲ್ಲಿ.
ನೋಡಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರದ್ದು ಮತ್ತೊಬ್ಬರದು ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಎಲ್ಲ ಯಾರು ನಾವೆಲ್ಲ ಎಲ್ಲಿದ್ವಿ ರೀ? ಸ್ವತಂತ್ರಕ್ಕೆ ಹೋರಾಟ, ಈ ಸಂಗ್ರಾಮ ಎಷ್ಟು ದಿವಸ ನಡೀತು, ಎಷ್ಟು ವರ್ಷ ನಡೀತು? ಅವತ್ತು ಎಲ್ಲರೂ ಒಟ್ಟಿಗೆ ತಾನೇ ಸ್ವಾತಂತ್ರ್ಯಕ್ಕೆ ಹೋರಾಡಿದ್ದು. ಇವತ್ತು ಯಾಕೆ ಈ ರೀತಿ ನಡ್ಕೊಳ್ತಾ ಇದ್ದಾರೆ? ಕೇವಲ ರಾಜಕೀಯ ಅಧಿಕಾರಕ್ಕೋಸ್ಕರ ತಾನೇ. ಇದೆಲ್ಲ ಮೂವತ್ತು ನಲ್ವತ್ತು ವರ್ಷಗಳಿಂದ ಇತ್ತ ಇದೆಲ್ಲ. ಈಗ ಹದಿನೈದು ಇಪ್ಪತ್ತು ವರ್ಷ ಬಿ ಜೆ ಪಿ ಕೇಂದ್ರದಲ್ಲಿ ಬಂದಾಗಿಂದ ತಾನೇ ಈ ರೀತಿ ಹಿಂದೂ ಮುಸ್ಲಿಂ ಅಂತ ಸೃಷ್ಟಿ ಮಾಡ್ತಾ ಇರೋಂಥದ್ದು. ಇದು ಅವಶ್ಯಕತೆ ಇದೆಯಾ? ಸಾಧ್ಯನಾ? ಈಗ ಹನ್ನೊಂದು ವರ್ಷದಿಂದ ನೀವು ಆಡಳಿ ಆಳ್ವಿಕೆ ಇದ್ರಲ್ಲ ಕೇಂದ್ರದಲ್ಲಿ, ಏನು ಮಾಡ್ತಾ ಇದ್ದೀವಿ? ಕೇವಲ ಚುನಾವಣೆಗಳು ಬಂದಾಗ ಈ ರೀತಿ ಜನರಲ್ಲಿ ಭಾವನೆಗಳನ್ನು ಕೆದಕುವಂಥದ್ದು, ಚುನಾವಣೆಗಳಾದ್ಮೇಲೆ ಮತ್ತೆ ಅದನ್ನು ಕೈ ಬಿಡೋದು. ಈ ಈ ನಾಟಕ ಜನ ಹಾಕ್ಕೊಳ್ತಾರೆ. ಇವತ್ತೆಲ್ಲ ನಾಳೆ ಜನಕ್ಕೆ ಅರ್ಥ ಆಗುತ್ತೆ. ಈ ರೀತಿ ಜಾತ್ಯತೀತ ನೆಲೆಗಟ್ಟು ನಮ್ಮ ದೇಶ, ಅದರಿಂದ ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಈ ರೀತಿ ಅಶಾಂತಿಯನ್ನು ಮೂಡಿಸ್ತಕ್ಕಂಥದ್ದು ಜನರಲ್ಲಿ ಭಾಳ ತಪ್ಪು. ನೀವು ಅಭಿವೃದ್ಧಿ ಮಾಡಿ, ಸಂತೋಷ, ನೀವು ಒಳ್ಳೆ ಕೆಲಸ ಮಾಡಿ, ನಾವು ಮೆಚ್ಕೊಳ್ತೀವಿ. ಆದರೆ ಸಮಾಜವನ್ನು ಒಡಿತಕ್ಕಂಥ ಕೆಲಸ ಮಾಡಿ.
Thank you sir. Thank you.